ಓಂ ನಮೋ ಶ್ರೀನಿವಾಸಾಯ. tirupati ಮತ್ತು tirumalaದಲ್ಲಿ ವಾಲಂಟಿಯರ್ಸ್ನ ಗಮನಿಸಿರ್ತೀರ. ದರ್ಶನಕ್ಕೆ tirupati ತಿಮ್ಮಪ್ಪನ ದರ್ಶನಕ್ಕೆ ಹೋದವರೆಲ್ಲ ಈ ಸೇವೆ ಮಾಡ್ತಿರೋರನ್ನ ಗಮನಿಸಿರ್ತೀರ. ಆ ಸೇವೆಯ ಹೆಸರೇನು, ಹೇಗೆ ಅದು ಟಿಕೆಟ್ನ ಪಡೆಯೋದು, ನಾವು ಕೂಡ ಹೇಗೆ ಸೇವೆ ಸಲ್ಲಿಸೋದು, ಯಾವ ರೀತಿ ಅವಕಾಶವಿರುತ್ತದೆ, ಸೇವೆ ಸಲ್ಲಿಸಿದ್ರೆ ನಮಗೇನು ಸಿಗುತ್ತೆ, ಯಾವ ರೀತಿ ಸೇವೆ ಸಲ್ಲಿಸಬೇಕು, ನಮಗೆ ಅಕೊಮಡೇಷನ್ನು, ಹಾಲು, ಊಟದ ವ್ಯವಸ್ಥೆ ಹೇಗಿರುತ್ತೆ, ಎಲ್ಲೆಲ್ಲಿ ಸೇವೆ ಸಲ್ಲಿಸ್ಬೋದು, ಎಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಕೊನೆಯದವರೆಗೂ ಮ್ಯೂಟ್ ಮಾಡದೆ ಕ್ಲೋಸ್ ಮಾಡದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ, Udyoga Bandhu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋಗಾಗಿ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಈ ಸೇವೆಯ ಹೆಸರೇನು ಅಂತ ತಿಳಿಸ್ಕೊಡ್ತೀನಿ. parakamani ಮತ್ತೊಂದು navaneethaseva ಅಂತ ಕರೀತಾರೆ. parakamani ಮತ್ತು navaneethaseva ಅಂತ ಕರೀತಾರೆ. ಈ ಸೇವೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂದರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಆನ್ಲೈನ್ ಮುಖಾಂತರನೇ ಅರ್ಜಿ ಸಲ್ಲಿಸಿ ಹೋಗಬೇಕಾಗತ್ತೆ. ನಾವೆಲ್ಲ ಹೇಗೆ tirupati ತಿಮ್ಮಪ್ಪನ ದರ್ಶನಕ್ಕೆ ಆನ್ಲೈನ್ ಅಥವಾ ಆಫ್ಲೈನ್ ಅಥವಾ ಕ್ಯೂ ನಿಂತು ಹೇಗೆ ಟಿಕೆಟ್ ಪಡಿತೀವೋ ಅದೇ ರೀತಿಯಾಗಿ ವಾಲಂಟಿಯರ್ ಸೇವೆಗಳನ್ನು ಮಾಡೋದಕ್ಕೆ ಈ parakamani ಮತ್ತು navaneethasevಯನ್ನು ಸಲ್ಲಿಸಬೇಕು ಅಂದರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ದರ್ಶ್ ಸೇವೆಯನ್ನು ಸಲ್ಲಿಸಬೇಕಾಗತ್ತೆ. ಎಲ್ಲೆಲ್ಲಿ ಸೇವೆ ಸಲ್ಲಿಸ್ಬೋದು ಅಂದರೆ vigilance, health, Annaprasadam, garden, medical, laddu prasadam, temple, book stall, Kalyanakoota ಹಾಗೂ ಇತರೆ ಎಲ್ಲೆಲ್ಲಿ ttd ಅವರು ಅವರದ ಜಾಗ ಇದಾವೋ ಅಲ್ಲೆಲ್ಲ ಸೇವೆಗೆ ಅವಕಾಶ ಮಾಡಿಕೊಡ್ತಾರೆ. ಎಷ್ಟು ದಿನದ ಇದು ಸೇವೆ ಅಂತಂದರೆ ಒಂದು ವಾರದ ಸೇವೆ, ಏಳು ದಿನಗಳ ಸೇವೆ ಆಗಿರುತ್ತದೆ. ಏಳು ದಿನದ ಸೇವೆ ಆಗಿರ್ತದೆ. ಹೇಗೆ ಪಡಿಬೇಕು ಮತ್ತು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ M T V A C M T V A C Annadana Anandam complex Anandam complex ಅಂತ ಇದೆ. ಅಲ್ಲಿಗೆ ಹೋಗಿ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಆರ್ಡ್ರ್ ಕಾಪಿ ಆಗಲಿ ಇಲ್ಲ ಮೆಸೇಜ್ ಆಗಲಿ ನೀಡ್ತಾರೆ. ಆ ಮೆಸೇಜನ್ನು ತೊಗೊಂಡೋಗಿ M T V A C Annadama Annadanam complex ಅಂತ ಅಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಕಾಂಟ್ಯಾಕ್ಟ್ ಮಾಡಿದ ನಂತರ ಅವರು ನಿಮಗೆ ಎಲ್ಲಿ ಸೇವೆ ಸಲ್ಲಿಸಬೇಕು ಅಂದ್ಬಿಟ್ಟು ಕೊಡ್ತಾರೆ. ವಾಲಂಟಿಯರಾಗಿ ಯಾರೆಲ್ಲ ಸೇವೆ ಸೆಲೆಕ್ಟ್ ಆಗಿರ್ತಾರೋ ಅವ್ರಿಗೆ ನಿಮ್ಮ ಸೇವೆಯ ಕೊನೆಯ ದಿನ, ಈ ನಮಗೆ ಸೇವೆ ಸಲ್ಲಿಸಿದ ನಂತರ ಏನು ನಮಗೆ ttdಯಿಂದ ಸಿಗುತ್ತೆ ಅನ್ನೋದಾದರೆ, ಕೊನೆಯ ದಿನ ನಿಮಗೆ tirupati ತಿಮ್ಮಪ್ಪನ ದರ್ಶನವನ್ನು ಸುಪುದಂ ಅಥವಾ ಎಸ್ ಸಿ ಡಿ ಹಾಲ್ ಮುಖಾಂತರ, ಈ ಹಾಲ್ ಮುಖಾಂತರ ನಿಮಗೆ ಸೇವೆ ಸಲ್ಲಿಸಿ ಇದು tirupati ತಿಮ್ಮಪ್ಪನ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ ಕೊನೆಯ ದಿನ. ದೇವಸ್ಥಾನದ ಮಂಡಳಿ ವಾಲಂಟಿಯರ್ಗೆ ಎಲ್ಲ ಸೇವೆ ಅಥವಾ ಅಲಾಟ್ಮೆಂಟ್ ಮಾಡೋದು ಅವರ ಜವಾಬ್ದಾರಿಯಾಗಿರ್ತದೆ. ಪ್ರತಿಯೊಂದು ನೀವು ಈಗ ಎಲ್ಲೆಲ್ಲಿ ಸೇವೆ ಸಲ್ಲಿಸ್ಬೋದು ಅಂತ ತಿಳಿಸ್ಕೊಟ್ನೋ ಅದನ್ನು ಡಿಸೈಡ್ ಮಾಡೋದು ಅವರಾಗಿ ಅವರಾಗಿರ್ತಾರೆ. ttdಗೆ ಕೊನೆಗೆ ನಿರ್ಧಾರವಾಗಿರ್ತದೆ. ಆನ್ಲೈನ್ ಕೂಡ ನೀವು ಆಪ್ಷನ್ಸ್ ಇರುತ್ತೆ. ಆನ್ಲೈನಲ್ಲಿ ಅನ್ನಪ್ರಸಾದ ಅಲ್ಲಿ ಮಾಡಬೇಕಾ, ಗಾರ್ಡನಲ್ಲಿ ಮಾಡಬೇಕಾ ಅಂತ ಟಿಕ್ ಮಾಡ್ಬೋದು, ಆಪ್ಷನ್ಸ್ ಇರುತ್ತೆ. ಬಟ್ ಕೊನೆ ಡಿಸಿಷನ್ ಅವ್ರದ್ದಾಗಿರ್ತದೆ, ಟಿ ಟಿ ಡಿದಾಗಿರ್ತದೆ. ಆಮೇಲೆ ಟಿ ಟಿ ಡಿ ದೆ ಕಡ್ಡಾಯ ದೇವಸ್ಥಾನದಲ್ಲೇ ದರ್ಶ ಇದು ಸೇವೆ ಮಾಡಬೇಕು ಅನ್ನೋದು ಕಡ್ಡಾಯವಿರೋದಿಲ್ಲ. ದೇವಸ್ಥಾನದಲ್ಲೇ ಕ ಸೇವೆ ಸಲ್ಲಿಸಬೇಕು ಅನ್ನೋದು ಕಡ್ಡಾಯ ಇರೋದಿಲ್ಲ. ಎಲ್ಲಿ ಬೇಕಾದರೂ ಸೇವೆ ಮಾಡ್ಬೋದು. ಈ ಈ ಈ ದಿನಗಳಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಿದ ಮೂರು ನಾಲ್ಕು ದಿನದ ಒಳಗೆ ನಿಮಗೆ ಮೆಸೇಜ್ ಅಥವಾ ಆರ್ಡರ್ ಕಾಪಿ ದೊರೆಯುತ್ತದೆ. ಸೇವೆಗೆ ಅರ್ಜಿ ಸಲ್ಲಿಸಲು ಅಲ್ಲಿ ಸಲ್ಲಿಸಿದ ಅರ್ಜಿ ಸಲ್ಲಿಸಿದವರೇ ಸೇವೆ ಮಾಡಬೇಕಾಗಿರ್ತದೆ. ಯಾವುದೇ ರೀಪ್ಲೇಸ್ಮೆಂಟ್ ಇರೋದಿಲ್ಲ. ಒಂದು ಬಾರಿ ಅರ್ಜಿ ಸಲ್ಲಿಸಿದ ನಂತರ ಹೊಸದಾಗಿ ಸೇ ಸೇರಿಸೋದು, ಏನಾದರೂ ಡಿಲೀಟ್ ಮಾಡೋದು, ಇಲ್ಲ ಬೇರೆ ಯಾರನ್ನಾದ್ರು ರೀಪ್ಲೇಸ್ಮೆಂಟ್ ಮಾಡೋದು, ಆ ರೀತಿ ಯಾವುದೇ ರೀತಿ ಇರೋದಿಲ್ಲ. ಯಾರು ಅರ್ಜಿ ಸಲ್ಲಿಸಿರ್ತಾರೋ ಅವರೇ ಮಾಡಬೇಕಾಗಿರ್ತೈತಿ. ಯಾರು ಅಪ್ಲಿಕೇಶನಲ್ಲಿ ಹೆಸರು, ನೇಮು ಮತ್ತು ಆಧಾರ್ ಕಾರ್ಡ್ ಎಂಟ್ರಿ ಮಾಡಿರ್ತಾರೋ ಅವರೇ ಮಾಡಬೇಕಾಗಿರ್ತೈತಿ. ಬೇರೆ ಯಾರಿಗೂ ಅವಕಾಶ ಇರೋದಿಲ್ಲ. ಎಷ್ಟು ಜನ ಮಾಡ್ಬೋದಪ್ಪ ಅಂದರೆ ಹತ್ತರಿಂದ ಹದಿನೈದು ಜನಗಳ ಗುಂಪು ಸೇವೆಯನ್ನು ಸಲ್ಲಿಸ್ಬೋದಾಗಿರ್ತದೆ. ಒಂದು ಬಾರಿ ಅರ್ಜಿ ಸಲ್ಲಿಸೋರು ಒಂದು ಗುಂಪು ಮುಖಾಂತರ ಸಲ್ಲಿಸಬೇಕು, ಇಂಡಿವಿಜುವಲ್ ಆಗಿ ಕೊಡೋದಿಲ್ಲ. ಹತ್ತರಿಂದ ಹದಿನೈದು ಗುಂಪು ಜನ ಸೇರಿ ಈ ಸೇವೆನ ಬುಕ್ಗೆ ಆನ್ಲೈ ಆನ್ಲೈನ್ ಬುಕ್ ಮಾಡಬೇಕಾಗತ್ತೆ. ಆನ್ಲೈನ್ ಬುಕ್ಕಿಗೆ ಗಂಡಸರು ಮಾಡ್ಬೋದಾ, ಹೆಂಗಸರು ಮಾಡ್ಬೋದು? ಹೌದು, ಇಬ್ಬರು ಕೂಡ ಮಾಡ್ಬೋದು. ಗಮನಿಸಿರ್ತೀರ, ಆರೆಂಜ್ ಸೀರೆ ಉಟ್ಕೊಂಡು ಸೇವೆ ಸಲ್ಲಿಸ್ತಿರ್ತಾರೆ. ಇನ್ನೊಂದು ಗಂಡಸರಾಗಲಿ ವೈಟ್ ಪಂಚೆಯನ್ನು ನೀಡಿರ್ತಾರೆ. ಟಿ ಟಿ ಡಿಯವರು ಆರೆಂಜ್ ಸೀರೆ ಮತ್ತು ಸ್ಕ್ರಾಪನ್ನು ನೀಡಿರ್ತಾರೆ. ಇವ್ರಿಗೆ ಟಿ ಟಿ ಡಿ ಅವ್ರು ನೀಡಿರ್ತಾರೆ ಅನ್ನೋ ಅನ್ನೋದಕ್ಕಿಂತ ನೀವೇ ತೊಗೊಂಡೋಗ್ಬೇಕು ಅನಿಸುತ್ತೆ. ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ತಿಳಿದಿಲ್ಲ. ಆಮೇಲೆ I D card ಕೊಡ್ತಾರೆ, ಡ್ಯೂಟಿ ಸ್ಲಿಪ್ ಕೊಡ್ತಾರೆ. ಈ ಡ್ಯೂಟಿ ಸ್ಲಿಪ್ಪು ಮತ್ತು I D card ಏನು ಕೊಟ್ಟಿರ್ತಾರಲ್ಲ ಅದನ್ನು ಮಡ್ಕೊಂಡಿದ್ರೆ ಮಾತ್ರನೇ ನಿಮಗೆ ಕೊನೆಯ ದಿನ ದರ್ಶನಕ್ಕೆ ಮತ್ತು ದರ್ಶನದ ಲಾಡು, ದರ್ಶನ ಆದ ನಂತರ ಲಾಡು ಕೊಡೋದು, ಇಲ್ಲಾಂದರೆ ಲಾಡು ಕೊಡೋದಿಲ್ಲ. ಇದು ಒಂದು ವೀಕ್ನ ಒಂದು ವಾರದ ಸೇವೆ ಆಗಿರ್ತದೆ. ಆಮೇಲೆ ಎಲ್ಲಿ ನೀವು ಇದು ಸೇವೆ ಸಲ್ಲಿಸಿದ ನಾವು ಎಲ್ಲಿ ನಮಗೆ ಅಕಾಮಡೇಷನ್ ಕೊಡ್ತಾರೆ, ಊಟದ ವ್ಯವಸ್ಥೆ ಹೇಗಿರುತ್ತಪ್ಪ ಅಂತಂದರೆ ಸೇವಾ ಸದನ್ ಟೂ ಅಲ್ಲಿ ಗಂಡಸರಿಗೆ ಅಕಾಮಡೇಷನ್ನು ಮತ್ತು ಸ್ನಾನದ ಮನೆ, ಹಾಲು ಮತ್ತು ಶೌಚಾಲಯದ ವ್ಯವಸ್ಥೆ ಇರುತ್ತದೆ. ಸೇವಾ ಸದನ್ ಒನ್ನಲ್ಲಿ ಲೇಡೀಸ್ಗಿರುತ್ತದೆ. ಎಲ್ಲರಿಗೂ ಕೂಡ ಸೇವಾ ಸದನ್ ಹಾಲ್ನಲ್ಲಿ, ಸೇವಾ ಸದನ್ ಹಾಲು ಹೊಸದಾಗಿ ಕಟ್ಟಾಗಿ ಕಟ್ಟಿದ್ದು ಅತ್ಯುತ್ತಮವಾದ ಸೌಲಭ್ಯವಿದೆ. ಲಾಕರ್ ಸೌಲಭ್ಯವಿದೆ, ಹಾಲಿದೆ, ಬೆಡ್ ಇದೆ. ಒಂದು ಹಾಲಲ್ಲಿ ಎಂಟು ಅಥವಾ ಏಳೇನೋ ಹಾಲಿದೆ ಅನಿಸುತ್ತೆ. ಅದರಲ್ಲಿ ಒಂದು ಹಾಲಲ್ಲಿ ನೂರು ಮೂವತ್ತು ಜನ ಮಲ್ಕೊಳೋ ಥರ ಸಪ್ರೇಟ್ ಸಪ್ರೇಟ್ ಹೇಗೆ ಹಾಸ್ಟ್ಲಲ್ಲಿ ಒಂದು ಹಾಲಲ್ಲಿ ಗುಂಪಾಗಿ ಮಾಡ್ತಾ ಬಿಡ್ತಾರೋ ಆ ರೀತಿ ಇದೆ. ಬಟ್ ಇಂಡಿವಿಜುವಲಿ ತುಂಬ ವ್ಯವಸ್ಥಿತವಾಗಿ ಇದೆ. ಬಿಸಿನೀರಿನ ಸೌಲಭ್ಯ ಇರುತ್ತೆ, ಗೀಸರ್ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಸೇವೆ ಮಾಡೋರು ಯಾರೆಲ್ಲ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀರೋ ದಯವಿಟ್ಟು ಇಂದೇ ಆನ್ಲೈನ್ ಅರ್ಜಿ ಸಲ್ಲಿಸಿ. ಪ್ರತಿ ತಿಂಗಳು ಇಪ್ಪತ್ತೇಳು ಇಪ್ಪತ್ತೆಂಟು ಅಂದರೆ ಈ ಪ್ರತಿ ತಿಂಗಳು ಇಪ್ಪತ್ತೆಂಟು ಇಪ್ಪತ್ತೇಳನೇ ತಾರೀಕು ಆನ್ಲೈನ್ ಅರ್ಜಿಗೆ ಆನ್ಲೈನ್ಗೆ ಅವಕಾಶ ಮಾಡಿಕೊಡ್ತಾರೆ. ಆನ್ಲೈನ್ ಅರ್ಜಿ ಸಲ್ಲಿಸಬೇಕು ಅಂದರೆ ಹತ್ತರಿಂದ ಹದಿನೈದು ಜನ ಗುಂಪು ಈ ರೀತಿ ಸೇರಿಕೊಂಡು ಆಧಾರ್ ಕಾರ್ಡು ಮತ್ತು ನಿಮ್ಮ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿ ಎಲ್ಲಿ ನಾವು ಸೇವೆ ಸಲ್ಲಿಸ್ತೀವಿ ಅಂತ ಆಪ್ಷನ್ಸ್ ಇರುತ್ತೆ, ಆಪ್ಷನ್ಸ್ನ ಕ್ಲಿಕ್ ಮಾಡಿ ಅರ್ಜಿ ಸಲ್ಲಿಸ್ಬೋದಾಗಿರ್ತದೆ. ಅರ್ಜಿ ಸಲ್ಲಿಸೋರು ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡು ಆಮೇಲೆ ಅರ್ಜಿ ಅರ್ಜಿಗೆ ಸಲ್ಲಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. Thank you.